Hello ಎಲ್ಲರಿಗೂ ನಮಸ್ಕಾರ. Welcome back to our YouTube channel. ಇವತ್ತಿನ ವಿಡಿಯೋದಲ್ಲಿ ಒಂದು ಟೇಸ್ಟಿ ಆಗಿರೋ ಸಾಂಬಾರ್ ಪೌಡರ್ ಯಾವ ಥರ ಮಾಡೋದಂತ ತೋರಿಸ್ಕೊಡ್ತಿದ್ದೀವಿ. ಈ ಸಾಂಬಾರ್ ಪೌಡರ್ ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಇದನ್ನ ನಾವು ಸ್ಟೋರ್ ಮಾಡಿಕೊಂಡು ಎಲ್ಲ ಥರ ಸಾಂಬಾರ್ಗೂ ಕೂಡ ಬಳಸ್ಕೋಬೋದು. Say for example chicken sambar, mutton sambar ಮತ್ತು ನಾವು ತರಕಾರಿ ಸಾಂಬಾರು ಮಾಡೋದಿದ್ರೂ ಕೂಡ ಈ ಪೌಡರ್ನ ಬಳಸ್ಕೋಬೋದು. ಇದು ಆಲ್ ಇನ್ ಒನ್, ಎಲ್ಲ ಥರ ಸಾಂಬಾರ್ಗೂ ಇದನ್ನ ಬಳಸ್ಕೋಬೋದು. ಹಾಗೆ ಜೊತೆಗೆ ನಾವೇನಾದರೂ ಚಿಕ್ಕದಾಗಿ ಕರಿಗಳನ್ನ ಮಾಡ್ತಾಯಿದ್ರು ಕೂಡ ಈ ಸಾಂಬಾರ್ ಪೌಡ್ರನ್ನ ಬಳಸ್ಕೋಬೋದು. ತುಂಬಾ ಟೇಸ್ಟಿಯಾಗಿ ಬರುತ್ತೆ ಸಾಂಬಾರು ಮತ್ತು ಗೊಜ್ಜುಗಳೆಲ್ಲ. ಸೊ ಇದನ್ನು ಮಾಡೋಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ನೋಡೋಣ. ಮೊದಲಿಗೆ ನಾವು 2 kg ಅಷ್ಟು ಧನ್ಯ ತೊಗೊಂಡಿರೋದ್ರಿಂದ ಅದಕ್ಕೆ 1 kg ಅಷ್ಟು ಕಡಲೆಕಾಳನ್ನ ತೊಗೊಂಡಿದ್ದೀವಿ. ಕಡಲೆಕಾಳನ್ನ ನೀಟಾಗಿ ಹುರ್ಕೋಬೇಕು. ನಾವು ಚೆನ್ನಾಗಿ ಹುರ್ಕೊಂಡಷ್ಟು ಫ್ಲೇವರ್ ಚೆನ್ನಾಗಿ ಬರುತ್ತೆ. ಯಾವಾಗ ನಿಮಗೆ ಕಡಲೆಕಾಳ್ದು ಫ್ಲೇವರ್ ಬರುತ್ತೆ ಆವಾಗ ಅದನ್ನ ಎತ್ತಿ ಒಂದು ಪಾತ್ರೆಯಲ್ಲಿ ಹಾಕೋಬೇಕು. ನಂತರ ನಾವು ಹೆಸರು ಕಾಳನ್ನ ಹುರ್ಕೋತಿದ್ದೀವಿ. ಈ ಎಲ್ಲ ಕಾಳುಗಳು ಕೆಂಪಾಗೋವರೆಗೂ ಹುರ್ಕೋಬೇಕು. ಕೆಂಪಾಗ್ತಾ ಇರಬೇಕಾದ್ರೆ ನಿಮಗೆ ಫ್ಲೇವರ್ ಬರುತ್ತೆ. ಆ ಕಾಳುಗಳದ್ದು ಫ್ಲೇವರ್ ಬಂದಾಗ ನಿಮಗೆ ಗೊತ್ತಾಗುತ್ತೆ ಕಾಳುಗಳು ಎಲ್ಲ ನೀಟಾಗಿ ಫ್ರೈ ಆಗಿದೆ ಅಂತ. ಅದಾದಮೇಲೆ ನಾವು ಒಂದು ಸ್ಮಾಲ್ ಕಪ್ಪಷ್ಟು ತೊಗರಿ ಬೇಳೆನ ತೊಗೊಂಡಿದ್ದೀವಿ. ಅದನ್ನು ನೀಟಾಗಿ ಕೆಂಪಾಗೋವರೆಗೂ ಹುರ್ಕೋಬೇಕು. ಇದು ತುಂಬಾ ಕಡಿಮೆ ತೊಗೋಬೇಕು, ಯಾಕಂದರೆ ನಾವು ಇಲ್ಲಿ ವಿಡಿಯೋಲಿ ತೋರ್ಸೋಕ್ಕೋಸ್ಕರ ಸ್ವಲ್ಪ ಜಾಸ್ತಿನ ಫ್ರೈ ಮಾಡ್ಕೋತಿದ್ದೀವಿ. ಬಟ್ ನಾವು ಬಳಸೋದು ತುಂಬ ಒಂದು ಚಿಕ್ಕ ಕಪ್ಪಷ್ಟನ್ನ ಬಳಸ್ಕೊತಿದ್ದೀವಿ. ಇದು ಅಷ್ಟೇ ನೀಟಾಗಿ ಕೆಂಪಾಗೋವರೆಗೂ ಹುರ್ಕೊಂಡು ಇದ್ರ ಫ್ಲೇವರ್ ಬಂದಾಗ ನಿಮಗೆ ಗೊತ್ತಾಗತ್ತೆ ಇದನ್ನ ನಾವು ಸ್ಟಾಪ್ ಮಾಡಬೇಕಂತ. ಅದಾದಮೇಲೆ ಒಂದು ಸ್ಮಾಲ್ ಕಪ್ಪಷ್ಟು ಹೆಸರು ಕಾಳನ್ನ ತೊಗೊಂಡಿದ್ದೀವಿ. ಇದನ್ನು ಅಷ್ಟೇ ನೀಟಾಗಿ ಚೆನ್ನಾಗಿ ಕೆಂಪಾಗೋ ಹುರ್ಕೋಬೇಕು. ಎಷ್ಟು ಕೆಂಪಾಗಿ ಫ್ಲೇವರ್ಫುಲ್ಲಾಗಿ ನಾವು ಹುರ್ಕೋತೀವೋ ಅಷ್ಟೇ ಚೆನ್ನಾಗಿ ಬರುತ್ತೆ ಸಾಂಬಾರ್ ಪೌಡರ್. ಇದನ್ನ ನಾವು ಎಲ್ಲ ಥರ ಸಾಂಬಾರುಗಳಿಗೆ, ಬೇಳೆ ಸಾಂಬಾರು, ಮಟನ್ ಸಾಂಬಾರು, ಚಿಕನ್ ಸಾಂಬಾರು, ಎಲ್ಲ ಸಾಂಬಾರಿಗೂ ಬಳಸ್ಕೋಬೋದು. ನೀವೇ ನೋಡ್ತಿರ್ಬೋದು ಇವಾಗ ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಕಾಳುಗಳೆಲ್ಲ. ಅಷ್ಟೇ ಕಲರ್ಫುಲ್ಲಾಗಿರುತ್ತೆ ಮತ್ತು ಟೇಸ್ಟಿಯಾಗೂ ಇರುತ್ತೆ ಸಾಂಬಾರು ಕೂಡ. ಅದಾದಮೇಲೆ ಒಂದು ಸಣ್ಣ ಕಪ್ಪಷ್ಟು ಅಕ್ಕಿನಾನು ನೀಟಾಗಿ ಹುರ್ಕೋಬೇಕು. ಅಕ್ಕಿನ ಸ್ವಲ್ಪ ನೀಟಾಗಿ ಕೆಂಪಾಗೋವರೆಗೂ ಹುರ್ಕೋಬೇಕು. ಇದು ಏನಾಗುತ್ತೆ, ಈ ಎಲ್ಲ ಕಾಳನ್ನ ಬಳಸ್ಕೊಳ್ಳೋದ್ರಿಂದ ಸಾಂಬಾರು ಬೈಂಡಿಂಗ್ ಚೆನ್ನಾಗಿರುತ್ತೆ ಮತ್ತು ಕನ್ಸಿಸ್ಟೆನ್ಸಿ ಕೂಡ ಚೆನ್ನಾಗಿ ಬರುತ್ತೆ. ನಾವು ಇವಾಗ ಅಂಗಡಿಯಲ್ಲೆಲ್ಲ ತೊಗೊಂಡು ಬಂದು ಬಳಸ್ಕೋತೀವಿ, ಅದರ ಬದಲು ಇದೇ ಥರ ನಾವು ನೀಟಾಗಿ ಒಂದು 6 months 1 ಇಯರ್ಗೆ ಆಗೋ ಥರ ಮಾಡ್ಕೊಂಡು ಸ್ಟೋರ್ ಮಾಡಿ ಇಟ್ಕೋಬೋದು. ಇದಾದಮೇಲೆ ಒಂದು ಅರ್ಧ kgಯಷ್ಟು ನಾವು ಕಡಲೆ ಬೇಳೆನ ಯೂಸ್ ಮಾಡ್ಕೊಂಡಿದ್ದೀವಿ. ನೀಟಾಗಿ ಕಡಲೆಬೇಳೆನೂ ಅಷ್ಟೇ ನೀಟಾಗಿ ಕೆಂಪಾಗೋವರೆಗೂ ಹುರ್ಕೋಬೇಕು. ನೀವು ನೋಡ್ತಿರ್ಬೋದು ನಾವು ಯಾವ ಥರ ಹುರ್ಕೋತಾ ಇದ್ದೀವಿ ಅಂತ.
ಒಂದು 50 ಗ್ರಾಮಷ್ಟು ಮೆಂತ್ಯನ ಹುರ್ಕೋತಾ ಇದ್ದೀವಿ ಇಲ್ಲಿ. ಈ ಎಲ್ಲ ಇಂಗ್ರೀಡಿಯೆಂಟ್ಸಲ್ಲಿ ಒಳ್ಳೆ ಡಯಟ್ರಿ ಫೈಬರ್ ಇರೋದ್ರಿಂದ ನಾವು ಡೈಲಿ ಇದನ್ನು ಬಳಸೋದ್ರಲ್ಲಿ ತುಂಬಾ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಸೊ ಯಾವುದೇ ಥರ ಸೈಡ್ ಎಫೆಕ್ಟ್ಸ್ ಏನೂ ಇರಲ್ಲ. ನಾವು ಆಚೆ ಕಡೆ ತಗೊಂಬರೋ ಸಾಂಬಾರು ಪೌಡರಲ್ಲಿ ಅನ್ನೆಸೆಸರಿ ಇಲ್ಲ ಅಡಲ್ಟ್ರೆಂಟ್ ಪೌಡರ್ಸ್ನ ಯೂಸ್ ಮಾಡಿರ್ತಾರೆ. ಅದ್ರ ಬದಲು ನಾವು ಮನೇಲೇ ಮಾಡ್ಕೊಳ್ಳೋದ್ರಿಂದ ತುಂಬಾ ನಮಗೆ ಬೆನಿಫಿಟ್ಸ್ ಇದೆ ಇದರಲ್ಲಿ. ಇದ್ರ ಜೊತೆಗೆ ಒಂದು 50 ಗ್ರಾಮಷ್ಟು ಪೆಪ್ಪರ್ನ ಕೂಡ ನಾವು ಹುರ್ಕೊಂಡು ಹಾಕೋತಾ ಇದ್ದೀವಿ. ಇದ್ರ ಜೊತೆಗೆ ನಾವೊಂದು 1/4 kgಯಷ್ಟು ಜೀರಿಗೆನ ಬಳಸ್ಕೊತಿದ್ದೀವಿ. ಜೀರಿಗೆ ಯೂಸ್ ಮಾಡೋದ್ರಿಂದ ತುಂಬ ಫ್ಲೇವರ್ಫುಲ್ ಮತ್ತು ಟೇಸ್ಟಿಯಾಗಿ ಕೂಡ ಬರುತ್ತೆ. ಜೀರಿಗೆ ನಮ್ಮ ಡೈಜೆಷನ್ ಸಿಸ್ಟಮ್ನ ಇಂಪ್ರೂವ್ ಮಾಡುತ್ತೆ ಮತ್ತು ಇಮ್ಯುನೋ ಫಂಕ್ಷನ್ಗೂ ತುಂಬಾ ಸಹಾಯಕರವಾಗಿದೆ. ಇದನ್ನು ಅಷ್ಟೇ ನಾವು ಸ್ವಲ್ಪ ಫ್ರೈ ಮಾಡ್ಕೊಂಡು ಕಾಳುಗಳ ಜೊತೆ ಹಾಕೋಬೇಕು. ಇದ್ರ ಜೊತೆಗೆ ಒಂದು ಸ್ವಲ್ಪ ಸಾಸಿವೆ. ಸಾಸಿವೆನ ನಾವು ಜಾಸ್ತಿ ಹುರ್ಕೊಳ್ಳೋ ಅಷ್ಟು ಏನಿಲ್ಲ, ಸ್ವಲ್ಪ ಇದನ್ನ ಬೆಚ್ಚಗೆ ಮಾಡಿಕೊಂಡು ಇದನ್ನ ಬಳಸ್ಕೋಬೇಕು ಅಷ್ಟೇ. ಸಾಸಿವೆ ಅಂದರೆ ತುಂಬಾ ಒಳ್ಳೆಯದು, ನೀವು ಗೊತ್ತಿರ್ಬೋದು. ಸಾಸಿವೆ ಎಣ್ಣೆ ಎಲ್ಲ ನಾವು ಅಡುಗೆಗೆ ಬಳಸ್ತೀವಿ, ಅದರಿಂದ ಎಷ್ಟು ಬೆನಿಫಿಟ್ಸ್ ಇದೆ ಅಲ್ವಾ? ಸೊ ಇದೆಲ್ಲ ಯೂಸ್ ಮಾಡೋದ್ರಿಂದ ತುಂಬಾ ಒಳ್ಳೇದು ನಮ್ಮ ಆರೋಗ್ಯಕ್ಕೆ. ಇದ್ರ ಜೊತೆಗೆ ಒಂದು 1/4 kgಯಷ್ಟು ಚಕ್ಕೆನ ಬಳಸ್ಕೋತೀವಿ. ಇದ್ರ ಜೊತೆಗೆ ಒಂದು 50 ಗ್ರಾಮಷ್ಟು ಲವಂಗನ ಬಳಸ್ಕೊತಿದ್ದೀವಿ. ಲವಂಗನೂ ಅಷ್ಟೇ ನೀಟಾಗಿ ಹುರ್ಕೊಂಡು ಬಳಸ್ಕೋಬೇಕು. ಈ ಐಟಮ್ಸ್ಗಳನ್ನೆಲ್ಲ ನಾವು ನೀಟಾಗಿ ಹುರ್ಕೊಳ್ದೆ ಇಲ್ಲ ಒಣಗಿಸ್ದೆ ಬಳಸ್ಕೊಳ್ಳೋದ್ರಿಂದ ಸಾಂಬಾರು ಪೌಡರ್ ಬೇಗನೆ ಹಾಳಾಗ್ಬಿಡುತ್ತೆ. ಸೊ ನಾವು ನೀಟಾಗಿ ಒಣಗಿಸ್ಕೋಬೇಕು. ಎಷ್ಟು ಒಣಗುತ್ತೋ ಅಷ್ಟೇ ಒಳ್ಳೆಯದು. ಧನ್ಯಾನ ನಾವು ಚೆನ್ನಾಗಿ ಒಣಸ್ಕೊಂಡಿರೋದ್ರಿಂದ ಇದು ಸ್ವಲ್ಪ ಬಿಸಿ ಮಾಡ್ಕೊಂಡು ಬಳಸ್ಕೊಂಡ್ರೆ ಸಾಕು. ನೀಟಾಗಿ ಒಂದು 2 ನಿಮಿಷ ಬಿಸಿ ಮಾಡ್ಕೊಂಡು ನಾವು ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ನಾವು ಹುರ್ಕೋಬೇಕಾದ್ರೆ ಯಾವುದೇ ಥರ ಎಣ್ಣೆನ ಬಳಸ್ಕೋಬಾರ್ದು. ಈ ಕಾಳುಗಳನ್ನೇ ಆಗಲಿ ಮೆಣಸಿನ್ಕಾಯಿನೇ ಆಗಲಿ ಇದನ್ನು ಹುರ್ಕೋಬೇಕಾದ್ರೆ ನಾವು ಯಾವುದೇ ಥರ ಎಣ್ಣೆಯನ್ನು ಬಳಸಬಾರ್ದು. ಎಣ್ಣೆ ಬಳಸೋದ್ರಿಂದ ಹುಳ ಆಗೋ ಚಾನ್ಸಸ್ ಇದೆ ಮತ್ತು ಪೌಡರ್ ಬೇಗ ಹಾಳಾಗೋ ಚಾನ್ಸಸ್ ಇದೆ. ಇದ್ರ ಜೊತೆಗೆ ಒಂದು 1/4 kgಯಷ್ಟು ಅರಿಶಿನ ಕೊನೆಯನ್ನು ನಾವು ಪುಡಿ ಜಜ್ಕೊಂಡು ಹುರ್ಕೋತಿದ್ದೀವಿ. ನಾವು ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಎಷ್ಟು ಚೆನ್ನಾಗಿ ಹುರ್ಕೋತೀವೋ ಅಷ್ಟೇ ಮುಖ್ಯ ಇದನ್ನು ಬಿಸಿಲಲ್ಲಿ ಒಣಗಿಸೋದು. ನಾವು ಪೌಡರ್ ಮಾಡೋಕ್ಕಿಂತ 2 ದಿನ ಮುಂಚೆ ಬಿಸಿಲಲ್ಲಿ ನೀಟಾಗಿ 2 ಡೇಸ್ ಒಣಗಿಸಿದ್ರೆ ತುಂಬಾ ಒಳ್ಳೆಯದು. ಇದಾದಮೇಲೆ ನಾವು ಒಂದು ಅರ್ಧ kgಯಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀವಿ. ಬ್ಯಾಡಗಿ ಮೆಣಸಿನ್ಕಾಯಿ ನಾವು ಕಲರ್ಗೋಸ್ಕರ ಯೂಸ್ ಮಾಡ್ತೀವಿ. ಸೊ ಇದೊಂದು ಅರ್ಧ kg ಬಳಸ್ಕೊಂಡ್ರೆ ಸಾಕು. ಕಲರ್ ಸ್ವಲ್ಪ ಕಡಿಮೆ ಬೇಕಂದರೆ ಒಂದು 1/4 kgಯಷ್ಟು ಕೂಡ ಬಳಸ್ಕೋಬೋದು. ಇದಾದಮೇಲೆ ನಾವು 1 kgಯಷ್ಟು ಸಣ್ಣ ಮೆಣಸಿನ್ಕಾಯಿನ ಯೂಸ್ ಮಾಡ್ಕೊಂಡಿದ್ದೀವಿ. ಸಣ್ಣ ಮೆಣಸಿನ್ಕಾಯಿ ತುಂಬಾ ಖಾರ ಇರುತ್ತೆ. ನೀವು ನೋಡ್ಕೊಂಡು ನೀವು ಖಾರ ತಿನ್ನೋರಾದರೆ ಸ್ವಲ್ಪ ಜಾಸ್ತಿ ಬಳಸ್ಕೋಬೋದು, ಇಲ್ಲ ಅಂದರೆ ಸ್ವಲ್ಪ ಕಡಿಮೆ ಕೂಡ ಬಳಸ್ಕೋಬೋದು. ಒಂದು 3/4 kgಯಿಂದ 1 kgಯಷ್ಟು ಬಳಸ್ಕೊಂಡ್ರೆ ಸಾಕು 2 kg ಧನ್ಯಕ್ಕೆ.
ಇದನ್ನು ಕೂಡ ನೀಟಾಗಿ ಎಲ್ಲ ಚೆನ್ನಾಗಿ ಹುರ್ಕೊಂಡ್ರೆ, ಇದನ್ನು ಬಿಸಿಲಲ್ಲಿ ಒಣಗಿಸಿರೋದ್ರಿಂದ ಜಾಸ್ತಿ ಹುರ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡು ಬಳಸ್ಕೊಂಡ್ರೆ ಸಾಕು. ಕರಿಬೇವನ್ನ ನಾವು ನೆರಳಲ್ಲಿ ಒಣಗಿಸ್ಕೊಂಡಿದ್ದೀವಿ. ಕರಿಬೇವು ನಾವು ಎಷ್ಟು ಜಾಸ್ತಿ ಬಳಸ್ತೀವೋ ಅಷ್ಟೇ ಚೆನ್ನಾಗಿರುತ್ತೆ ಸಾಂಬಾರು. ಇದು ಒಂದು ದೊಡ್ಡ ಕಪ್ಪಷ್ಟು ಬಳಸ್ಕೊಂಡಿದ್ದೀವಿ. ಅದನ್ನು ಕೂಡ ನೀಟಾಗಿ ಬೆಚ್ಚಗೆ ಮಾಡ್ಕೊಂಡು ಹಾಕೋಬೇಕು. ಇದಾದಮೇಲೆ ಒಂದು ಅರ್ಧ ಕೆ ಜಿಯಷ್ಟು ಹುರ್ಗಡ್ಲೆ ಅಥವಾ ಕಡಲೆ ಪಪ್ಪನ್ನ ಬಳಸ್ಕೊಂಡಿದ್ದೀವಿ. ಈ ಕಡಲೆ ಪಪ್ಪನ್ನ ಏನು ಹುರ್ಕೊಳ್ಳೋ ಅವಶ್ಯಕತೆ ಇರಲ್ಲ, ಇದನ್ನ ಡೈರೆಕ್ಟ್ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಇದನ್ನೆಲ್ಲ ಮಿಕ್ಸ್ ಮಾಡಬೇಕಾದ್ರೆ ಫ್ಲೇವರೇ ತುಂಬ ಚೆನ್ನಾಗಿ ಬರುತ್ತೆ. ಹುರ್ಕೊಂಡಿರೋ ಕಾಳುಗಳ ಸ್ಮೆಲ್ ಒಂದು ತುಂಬಾ ಚೆನ್ನಾಗಿ ಬರ್ತಿರುತ್ತೆ. ಇದೆ ಎಲ್ಲ ಹುರಿದು ಆಗಿ ಸ್ವಲ್ಪ ಹೊತ್ತು ಆದಮೇಲೆ ನಾವು ಧನಿಯಾ ಪೌಡರ್ ಮಾಡಿಸೋದು ತುಂಬಾ ಒಳ್ಳೆಯದು. ನಾವು ನಾಳೆ ಮಾಡಿಸ್ತೀವಿ ಅಂತಂದರೆ ಈ ಫ್ಲೇವರ್ ಎಲ್ಲ ಹೋಗ್ಬಿಟ್ಟಿರುತ್ತೆ. ಸೊ ಧನಿಯಾ ಪೌಡರ್ ಬೇಗ ಮಾಡಿಸಿದಷ್ಟು ತುಂಬಾ ಒಳ್ಳೆಯದು. ಎಷ್ಟು ಬೇಗ ಹುರ್ಕೊಂಡಿರ್ತೀವೋ ಅಷ್ಟು ಬೇಗನೆ ಪೌಡರ್ ಮಾಡಿಸ್ಕೊಂಡ್ರೆ ಫ್ಲೇವರ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಮತ್ತು ನಾವು ಇದನ್ನು ಸ್ಟೋರ್ ಮಾಡಿ ಇಟ್ಕೋಬೋದು, ಒಂದು 6 ಮಂತ್ಸ್ ಅಷ್ಟು ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡಿರ್ಬೋದು. Thanks for watching this video. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.